ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಎಲ್ಲ ಸಬ್ಸ್ಕ್ರೈಬರ್ಗೂ ಹಾಗೂ ಎಲ್ಲ ವ್ಯೂವರ್ಸ್ಗೂ ಭೀಮನ ಅಮಾವಾಸ್ಯೆಯ ಆರ್ಥಿಕ ಶುಭಾಶಯಗಳು. ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇಂದು ನಾವು ಶ್ರೀ ಧರ್ಮರಾಯರ ಸ್ವಾಮಿ ದೇವಾಲಯಕ್ಕೆ ಬಂದಿದ್ದೇವೆ, ತಿಗಳರಪೇಟೆ, ಬೆಂಗಳೂರು. ಇಂದಿನ ವಿಶೇಷವೇನೆಂದರೆ ಶ್ರೀ ಭೀಮಸೇನರ ರಥೋತ್ಸವ ಇದೆ, ಅದಕ್ಕೆ ಬಂದಿದ್ದೇವೆ. ಸೊ ನೀವು ಕೂಡ ನೋಡಿ, ಇನ್ನೇನು ಕೆಲವೇ ಕ್ಷಣದಲ್ಲಿ ರಥೋತ್ಸವ ಪ್ರಾರಂಭಗೊಳ್ಳಲಿದೆ. ರಥದಲ್ಲಿ ಭೀಮಸೇನರನ್ನು ಕೂರಿಸಿದ್ದಾರೆ. ತುಂಬ ಚೆನ್ನಾಗಿ ಹೂಗಳಿಂದ ಅಲಂಕಾರ ಮಾಡಿದ್ದಾರೆ ನೋಡಿ. ಈಗ ಪರ್ದೆ ತೆಗಿತಿದ್ದಾರೆ. ಶ್ರೀ ಭೀಮಸೇನರ ದರ್ಶನ ಮಾಡಿಕೊಳ್ಳಿ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರಲ್ಲ ಹೂಗಳಿಂದ. ಸೊ ಇಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಶ್ರೀ ಭೀಮಸೇನ ಮಹಾರಾಜರಿಗೆ ವಿಶೇಷವಾದ ಪೂಜೆ ಪುನಸ್ಕಾರ ಹಾಗೂ ರಥೋತ್ಸವವು ಶ್ರೀ ಧರ್ಮರಾಯರ ಸ್ವಾಮಿ ದೇವಾಲಯದಲ್ಲಿ ನಡೆಯುತ್ತಿದೆ. ಈ ಪೂಜೆಯನ್ನು ಕರಗ ಹೊರುವ ಪೂಜಾರಿ ಆದ ಶ್ರೀ ಜ್ಞಾನೇಂದ್ರ ಅವರಿಂದ ನೆರವೇರಲಿದೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಪ್ರತಿ ವರ್ಷವೂ ಕೂಡ ಶ್ರೀ ಭೀಮನ ಅಮಾವಾಸ್ಯೆಯಂದು ಭೀಮಸೇನರ ರಥೋತ್ಸವ ಕಾರ್ಯಕ್ರಮವಿರುತ್ತದೆ. ಸುಮಾರು ಬೆಳಗ್ಗೆ 10:30ಗೆ ಶುರು ಆಗುತ್ತದೆ. 10:30 ಮೇಲೆ ದೇವಾಲಯದಿಂದ ಮಂಗಳವಾದ್ಯದೊಂದಿಗೆ ಭೀಮಸೇನ ಮಹಾರಾಜರನ್ನು ತಂದು ರಥದಲ್ಲಿ ಕೂರಿಸಿ ಪೂಜೆಯನ್ನು ಪ್ರಾರಂಭ ಮಾಡುತ್ತಾರೆ. ಈಗ ಕರಗ ಹೊರುವ ಪೂಜಾರಿಯಾದ ಜ್ಞಾನೇಂದ್ರ ಅವರು ಪೂಜೆಯನ್ನು ಶುರು ಮಾಡುತ್ತಿದ್ದಾರೆ. ಎಲ್ಲ ಕಡೆ ಅರಿಶಿನ ಕುಂಕುಮ ಇಡುತ್ತಿದ್ದಾರೆ. ಶ್ರೀ ಭೀಮಸೇನರ ರಥೋತ್ಸವ ಕಾರ್ಯಕ್ರಮ ನಡೆದ ಮೇಲೆ ಶ್ರೀ ಧರ್ಮರಾಯರ ಸ್ವಾಮಿಯ ದೇವಾಲಯದ ಕೂಡ ತೋರಿಸ್ತೀವಿ ವಿಡಿಯೋನ. ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಧರ್ಮರಾಯರು, ಪಂಚಪಾಂಡವರು, ಶ್ರೀಕೃಷ್ಣ ಪರಮಾತ್ಮರು ಹಾಗೂ ದ್ರೌಪದಿ ಅಮ್ಮನವರ ದರ್ಶನ ಕೂಡ ಮಾಡಿಸ್ತೇವೆ ನೋಡಿ. ಶ್ರೀ ಧರ್ಮರಾಯರ ದೇವಸ್ಥಾನದ ಮುಂಭಾಗದಲ್ಲಿ ರಥೋತ್ಸವ ಕಾರ್ಯಕ್ರಮ ನಡೆಯುತ್ತಿದೆ. ಭಕ್ತಾದಿಗಳೆಲ್ಲ ಬಂದಿದ್ದಾರೆ ರಥೋತ್ಸವವನ್ನು ವೀಕ್ಷಿಸಲು. ಇನ್ನೇನು ಕೆಲವೇ ಕ್ಷಣದಲ್ಲಿ ಪೂಜೆ ಆದಮೇಲೆ ರಥೋತ್ಸವ ಮಾಡುತ್ತಾರೆ. ದೇವಾಲಯದ ಒಂದು ಸುತ್ತು ಪ್ರದಕ್ಷಿಣೆ ಕೂಡ ಬರುತ್ತಾರೆ. ಈಗೆಲ್ಲ ರಥಕ್ಕೆ ಪೂಜೆ ಅರಿಶಿನ ಕುಂಕುಮ ಎಲ್ಲ ಇಕ್ಕಿ ಪೂಜೆಗೆ ರೆಡಿ ಮಾಡ್ತಿದ್ದಾರೆ.
ನೋಡಿ, ಜ್ಞಾನೇಂದ್ರ ಅವರು ಪೂಜಾರಿ ಅವರು ಅರಿಶಿನ ಎಲ್ಲ ಹಚ್ಚುತ್ತಿದ್ದಾರೆ. ಎಲ್ಲ ಕಡೆಯೂ ಅರಿಶಿನ ಕುಂಕುಮ ಎಲ್ಲ ಹಚ್ಕೊಂಬರ್ತಿದ್ದಾರೆ. ಇವರೇ ಪೂಜೆ ಮಾಡಿ ತದನಂತರ ರಥದಲ್ಲಿ ಅವರು ಕೂರುತ್ತಾರೆ. ನಂತರ ರಥೋತ್ಸವ ಮುಂದುವರಿಯುತ್ತದೆ. ಇನ್ನೇನು ಕೆಲವೇ ಕ್ಷಣದಲ್ಲಿ ಪೂಜೆ ಪ್ರಾರಂಭಗೊಳ್ಳಲಿದೆ. ಈಗ ಪೂಜೆಗೆ ಹಣ್ಣು, ಕಾಯಿ, ಹೂವು, ಈಡ್ಗಾಯಿ ಮತ್ತು ಬೂದು ಕುಂಬಳಕಾಯಿ ಎಲ್ಲ ತಂದಿಟ್ಟಿದ್ದಾರೆ. ಈಗ ಪೂಜೆ ಆರಂಭ ಆಗಲಿದೆ ನೋಡಿ, ಪೂರ್ತಿಯಾಗಿ ವೀಕ್ಷಿಸಿ.
ಚಿನ್ನ, ಪೂಜೆ ಮಾಡತ್ತೆ. ಏ ಚಿನ್ನ, ಕೊಡು ಕರ್ಪೂರ ಕೊಡಿ. ಹಿಂದೆ ಕರ್ಪೂರ ಕೊಡು.
ಹಂಗೆ ತಳ್ಬಿಡು.
ಈಗ ಪೂಜೆ ಎಲ್ಲ ಮುಗಿದಿದೆ. ಶ್ರೀ ಭೀಮಸೇನರ ರಥೋತ್ಸವ ಪ್ರಾರಂಭಗೊಂಡಿದೆ. ನೋಡಿ, ರಥ ಎಳೆಯುತ್ತಿದ್ದಾರೆ. ಮಂಗಳವಾದ್ಯ ಹಾಗೂ ಗೋವಿಂದನ ನಾಮಸ್ಮರಣೆಯೊಂದಿಗೆ ರಥ ಎಳೆಯುತ್ತಿದ್ದಾರೆ. ರಥದಲ್ಲಿ ಭೀಮಸೇನ ಮಹಾರಾಜರು ಹಾಗೂ ಕರಗ ಹೊರುವ ಪೂಜಾರಿ ಕೂಡ ಕುಳಿತಿದ್ದಾರೆ. ಭಕ್ತಾದಿಗಳೆಲ್ಲ ರಥವನ್ನು ಎಳೆಯುತ್ತಿದ್ದಾರೆ. ದೇವಾಲಯದ ಒಂದು ಸುತ್ತು ರಥೋತ್ಸವ ನಡೀತದೆ. ಒಂದು ರೌಂಡ್ ಹೋಗಿ ಮತ್ತೆ ದೇವಾಲಯಕ್ಕೆ ರಥೋತ್ಸವ ಹಿಂತಿರುಗುತ್ತದೆ. ಶ್ರೀ ಭೀಮಸೇನರ ದರ್ಶನ ಮಾಡಿಕೊಳ್ಳಿ ಮತ್ತೊಮ್ಮೆ. ನೋಡಿ, ಗಣೇಶನೇ ಹೋಗಿ ಈ ವಿಡಿಯೋ ಎಲ್ಲ ತೆಗ್ದಿರೋದು, ಸೆಲ್ಫಿ ವಿಡಿಯೋ ಕೂಡ ತೆಗ್ಕೊತಿದ್ದಾನೆ. ಈಗ ಶ್ರೀ ಧರ್ಮರಾಯ ಸ್ವಾಮಿಯ ದೇವಾಲಯದ ಒಳಗೆ ಬಂದಿದ್ದೇವೆ. ಈಗ ಗರ್ಭಗುಡಿಯಲ್ಲಿರುವ ದೇವರ ದರ್ಶನ ಮಾಡಿಸುತ್ತೇವೆ. ನೋಡಿ, ದೇವಾಲಯದ ಮುಂಭಾಗ ಗರುಡಗಂಬ ಹಾಗೂ ದ್ರೌಪದಿ ಅಮ್ಮನವರು ಕುಳಿತಿದ್ದಾರೆ.
ದೇವಸ್ಥಾನಕ್ಕೂ ಕೂಡ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಭಕ್ತಾದಿಗಳೆಲ್ಲ ಆಗಮಿಸಿ ದೇವರ ದರ್ಶನ ಮಾಡುತ್ತಿದ್ದಾರೆ. ಈಗ ಗರ್ಭಗುಡಿಯಲ್ಲಿರುವ ಪಂಚಪಾಂಡವರು, ಶ್ರೀಕೃಷ್ಣ ಪರಮಾತ್ಮ ಹಾಗೂ ದ್ರೌಪದಿ ಅಮ್ಮನವರ ದರ್ಶನ ಮಾಡಿಕೊಳ್ಳಿ. ಇದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ವಿಶೇಷವಾಗಿ ಅಲಂಕಾರ ಹಾಗೂ ಪೂಜೆ ಪುನಸ್ಕಾರವನ್ನು ಮಾಡುತ್ತಿದ್ದಾರೆ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕಾತ್ಯಾಯನಗ್ನಿ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ನೋಡಿ, ಈ ವಿಡಿಯೋನೆಲ್ಲ ಗಣೇಶನೇ ಹೋಗಿ ದೇವಸ್ಥಾನಕ್ಕೆ ಹೋಗಿ ಇಟ್ಕೊಂಬಂದಿರೋದು. ಸೊ ಸೆಲ್ಫಿ ವಿಡಿಯೋ ಕೂಡ ತಕ್ಕೊಂಡಿದ್ದಾನೆ. ಮತ್ತೊಮ್ಮೆ ದರ್ಶನ ಮಾಡಿಕೊಳ್ಳಿ. ನೀವೇನಾದ್ರು ನಮ್ಮ ಚಾನಲ್ಗೆ ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ಶ್ರೀ ಮುತ್ಯಾಲಮ್ಮ ದೇವಿಯ ದರ್ಶನ ಮಾಡಿಕೊಳ್ಳಿ. ಧರ್ಮರಾಯ ಸ್ವಾಮಿಯ ದೇವಾಲಯದ ಪಕ್ಕದಲ್ಲೇ ಇದೆ. ತುಂಬ ಚೆನ್ನಾಗಿದೆ, ಅಲಂಕಾರ ಮಾಡಿದ್ದಾರಲ್ಲ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥಕ ಸಾಧಕೆ ಶರಣ್ಯ ತ್ರ್ಯಂಬಕೆ ಗೌರಿ ನಾರಾಯಣಿ ನಮಸ್ತೆ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಕರಿಗಾಗಿ ಎಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. Thank you for watching.